ಕಟ್ಟಡನೂ ತಯಾರಿ ಮಾಡ್ತಾ ಇಲ್ಲ ಸರಿಯಾಗಿ. ಸೊ ಇದರಿಂದ ನಾವು ಏನು ಹೇಳ್ತಾ ಇದ್ದೀವಿ, ಎಲ್ಲ ಸಂಘಟನೆ ಪರವಾಗಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪರಮೇಶ್ವರ ಬಣದಿಂದ ಹಾಗೂ ಜನಪರ ಟ್ರಸ್ಟ್ ಆಯಿತು, ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಆಯಿತು, ಇನ್ನುಳಿದ ಸ- ಸಂಘಟನೆಗಳಾದ ಜೈ ಭೀಮ್ ಆಯ್ತು, ಇವರೆಲ್ಲರ ಕಡೆಯಿಂದ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ. ಇನ್ನು ಒಂದು ತಿಂಗಳೊಳಗೆ ನೀವು ನಿವೇಶನ ಹಂಚಿಕೆ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಅನಿರ್ದಿಷ್ಟವಾದಿ ಸತ್ಯಾಗ್ರಹ ಕುಂದಿರ್ತೀವಿ ಅಂತೇಳಿ ಈ ಎಲ್ಲರ ಸಂಘಟನೆ ಪರವಾಗಿ ನಾನು ಒಂದು ನಾಲ್ಕು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಹಲೋ, ಇವತ್ತಿನ ಒಂದು ರಾಮದುರ್ಗದ ದುರಂತದ ಕಥೆ ಇದ್ದಾಗಿದೆ ರಾಮದುರ್ಗ ಅಂದ್ರೆ. ಯಾಕಂದ್ರೆ ಬಡಬಗ್ಗರಿಗೆ ನಿವೇಶನಕ್ಕಾಗಿ ಹೋರಾಟ ಮಾಡೋದಾಗಿದೆ. ಹಿಂದಕ್ಕ ಒಂದ ನಮ್ಮ ದಲಿತ ನಾಯಕರುಗಳು ಹೋರಾಟವನ್ನ ಮಾಡಿದ್ರು ಇದೇ ಜಾಗದಲ್ಲಿ. ಇವತ್ತು ನಾನು ಮತ್ತು ನಮ್ಮ ಕಲ್ಯಾಣಿಯವರು, ಅದೇ ರೀತಿ ನಮ್ಮ ವಿನಯ್ ಚಂದರ್ಗಿ ಹಾಗೂ ದಾರಾ ಸಿಂಗ್ ಪವಾರ್, ಅಭಿಜಿತ್ ಹುನವಳ್ಳಿ, ಬಾಲು ನಿರಂಜನ್, ಅದೇ ರೀತಿ ನಮ್ಮ ಗುರುಸಾಬ್ ನಿಂಗಾಪುರ್ ಮುಂತಾದವರು ಕೂಡ ಇವತ್ತು ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ಒದಗಿ ಬಂದಿದೆ ಅಂದ್ರೆ ನಮ್ದು ಒಂದು ದೈವ ಅಂತ ಅನ್ಬೋದು. ಇನ್ನೆರಡು ದಿವಸ ಗಟ್ರ ದಂಡೆ ಮೇಲೆ ಕುಂದ್ರಿಸ್ತಾರ ನಮ್ಮ ಮೊಬೈಲ್. ಅದು ಯಾಕಂದ್ರೆ ನಿಶ್ಚಿತ ಐತಿ ರಾಮದುರ್ಗದಾಗ. ಯಾಕಂದ್ರ ಇಲ್ಲಿ ಏನಾಗ್ಬಿಟ್ಟಿದೆ, ಒಬ್ರು ಎಮ್ ಎಲ್ ಎ ಆಗೋದು, ಇನ್ನೊಬ್ಬ ಮಲ್ಕೊಳ್ಳೋದು ಐದು ವರ್ಷ, ಆಮೇಲೆ ಇನ್ನೊಬ್ಬ ಎಮ್ ಎಲ್ ಎ ಆಗ್ತಾನೆ, ಆ ಮಲ್ಕೋತಾನೆ. ಇದೇ ರೀತಿ ರಾಮದುರ್ಗ ಹಣೆ ಬರ ಇದು ಯಾವತ್ತು ಬದಲಾವಣೆ ಆಗತ್ತೋ ದೇವ್ರೇ ಅನ್ನುವಂತ ಪರಿಸ್ಥಿತಿ ರಾಮದುರ್ಗದಲ್ಲಿ ಉದ್ಭವಿಸಿದೆ.
ಕೂಲಿಕಾರರಿಗೆ ಮತ್ತು ದಲಿತರಿಗೆ ನಿವೇಶನ ಕುರಿತು ಪ್ರತಿಭಟನೆ ಮಾಡಿದ್ವಿ. ನಮ್ಮ ಪ್ರತಿಭಟನೆಗಳನ್ನ ಕೇಳುವಷ್ಟು ಸೌಜನ್ಯತೆ ಯಾರಿಗೂ ಇರಲಿಲ್ಲ ಅಂತ ಅನ್ಸುತ್ತೆ. ನಾವು ಈಗ ಆ, ಮನವಿಯನ್ನ ಪುರಸಭೆಯ ಮುಖ- ಮುಖ್ಯಾಧಿಕಾರಿಗಳ ಮುಖಾಂತರ ನಾವು ಬೈಲಹೊಂಗಲ ಉಪವಿಭಾಗಾಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ. ಆ, ವಿಷಯ: ಕಳೆದ ಹದಿನಾಲ್ಕು ವರ್ಷಗಳಿಂದ ನಿವೇಶನ ಹಂಚಿಕೆ ಮಾಡದ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಜನಪರ ಟ್ರಸ್ಟ್ ಅಧ್ಯಕ್ಷರಾದ ಸುಭಾಷ್ ಚಂದ್ರ ಗೋಡ್ಕೆ ತಮಗೆ ಈ ಮೂಲಕ ತಿಳಿಸುವುದೇನೆಂದರೆ, ಕಳೆದ ಹದಿನಾಲ್ಕು ವರ್ಷಗಳಿಂದ ರಾಮದುರ್ಗ ಪಟ್ಟಣದಲ್ಲಿ ಯಾವುದೇ ನಿವೇಶನವನ್ನು ಹಂಚಿಕೆ ಮಾಡಿರುವುದಿಲ್ಲ. ಈ ಹಿಂದೆ ರಾಮದುರ್ಗ ತಾಲೂಕಿನ ರಂಕಲಕೊಪ್ಪ ಗ್ರಾಮದಲ್ಲಿ ಆರು ಎಕರೆ ಭೂಮಿಯನ್ನು ಹಿಂದಿನ ಅಧ್ಯಕ್ಷರಾದ ಸುರೇಶ್ ಪತ್ತೇಪೂರ್ ಇವರ ಅವಧಿಯಲ್ಲಿ ತೆಗೆದುಕೊಂಡದ್ದು ಇರುತ್ತದೆ. ಅದನ್ನು ಇನ್ನೂವರೆಗೂ ಹಂಚಿಕೆ ಮಾಡಿರುವುದಿಲ್ಲ. ಅದನ್ನು ಆದಷ್ಟು ಬೇಗನೆ ಅರ್ಹ ಫಲಾನುಭವಿಗಳಿಗೆ ಹಂಚಬೇಕು. ರಾಮದುರ್ಗ ಪಟ್ಟಣದಲ್ಲಿ ಇರುವ ದಲಿತ ಕುಟುಂಬಗಳಿಗೆ, ಕೂಲಿ ಕಾರ್ಮಿಕರಿಗೆ ಹಾಗೂ ಬಡ ನೇಕಾರರಿಗೆ ಮತ್ತು ಅಂಗವಿಕಲರಿಗೆ, ಬಡತನ ರೇಖೆಗಿಂತ ಕೆಳಗಿರುವ ಸಾಮಾನ್ಯ ಕುಟುಂಬಗಳಿಗೆ ಯಾವುದೇ ರೀತಿಯ ನಿವೇಶನಗಳನ್ನು ಹಂಚಿಕೆ ಮಾಡಿರುವುದಿಲ್ಲ. ಆದ್ದರಿಂದ ಆದಷ್ಟು ಬೇಗ ಅರ್ಹ ಫಲಾನುಭವಿಗಳಿಗೆ ನಿವೇಶನಗಳನ್ನು ಹಂಚಿಕೆ ಮಾಡಬೇಕಾಗಿ ವಿನಂತಿ. ಒಂದು ವೇಳೆ ಆದಷ್ಟು ಬೇಗ ಸೂಕ್ತ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಜನಪರ ಟ್ರಸ್ಟ್ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಮತ್ತು ವಿವಿಧ ಸಂಘಟನೆಗಳ ವತಿಯಿಂದ ಬೃಹತ್ ಜೈ ಭೀಮ್ ಯುವ ಜಾಗೃತಿ ಸೇನೆ, ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ, ರಾಜ್ಯ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಸಂರಕ್ಷಣಾ ಸಮಿತಿ ಹಾಗೂ ಗೋಸಾವಿ ಜನಾಂಗದವರಿಂದ ನಾವು ಅನಿರ್ದಿಷ್ಟಾವಧಿ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಆದಷ್ಟು ಬೇಗ ಹಮಾಲರ ಸಂಘನೂ ಇದೆ, ಆದಷ್ಟು ಬೇಗ ತಾವು ಇದಕ್ಕೆ ನಮ್ಮ ವಿನಯ್ ಚಂದ್ರಗಿಯವರು, ಕರ್ ಕರ್ವೆ ಪ್ರವೀಣ್ ಶೆಟ್ಟಿ ಬಣದವರು ಹಾಗೂ ಎಲ್ಲರೂ ನೀವು ಒಂದ್ ವೇಳೆ ನಮಗೆ ಮನೆಗಳನ್ನು ನಿಗದಿ ಮಾಡದೇ ಇದ್ದಲ್ಲಿ ನಾವು ಅನಿರ್ದಿಷ್ಟಾವಧಿ ಹೋರಾಟವನ್ನು ಒಂದು ಮುಂದಿನ ದಿನಮಾನಗಳಲ್ಲಿ ಒಂದು ಹದಿನೈದು ದಿವಸ ಇರ್ಬೋದು, ಒಂದ್ ತಿಂಗಳಲ್ಲಿ ನಮ್ಗೇನಾದ್ರೂ ಇದನ್ನ ಮಾಡದೇ ಇದ್ದಲ್ಲಿ ನಾವು ಪುರಸಭೆ ಎದುರು ನಾವು ಅನಿರ್ದಿಷ್ಟಾವಧಿ ಹೋರಾಟವನ್ನು ಕೈಗೊಳ್ತೀವಿ ಅಂತ ನಾವು ಈ ಮೂಲಕ ನಾವು ಪುರಸಭೆಯ ಮುಖ್ಯಾಧಿಕಾರಿಗಳಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ತಾವು ಆದಷ್ಟು ಬೇಗ ಸ್ಪಂದಿಸಿ ನಮಗ ಒಂದು ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಇದಕ್ಕೋಸ್ಕರ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತು ಹೇಳ್ಬೇಕಂತ ಕೇಳ್ಕೊಳ್ತೀವಿ.
ಇವತ್ತಿನ ಈ ಪ್ರತಿಭಟನೆಯಲ್ಲಿ ಇರತಕ್ಕಂಥ ಎಲ್ಲ ಸಂಘಟನೆಗಳ ಮುಖ್ಯಸ್ಥರೇ ಹಾಗೂ ಸಾರ್ವಜನಿಕರೇ, ಈ ಮೂಲಕ ತಮ್ಮಲ್ಲಿ ನಾವು ವಿನಂತಿ ಏನಂದರೆ, ಈಗಾಗಲೇ ಈ ಆರು ಎಕರೆ ಜಮೀನು ಕುರಿತು ನಾನು ಈಗಾಗಲೇ ಎ ಡಿ ಎಲ್ ಆರ್ ಪತ್ರ ಕೂಡ ಬರೆದಿರ್ತೇನೆ. ಅಲ್ಲಿ ಸ್ವಲ್ಪ ರಸ್ತೆ ಸಂಪರ್ಕ ಸಮಸ್ಯೆ ಇರೋದ್ರಿಂದ ಸ್ವಲ್ಪ ಅದು ಲೇಟ್ ಆಗಿದೆ. ಈ ಕೂಡಲೇ ನಾನೀಗ ತಮ್ಮ ಮನವಿಯನ್ನು ತೆಗೆದುಕೊಂಡು ಈ ಕೂಡಲೇ ಇವತ್ತೇ ಅದನ್ನು ಇನ್ನೊಮ್ಮೆ ನಾನೇ ಸ್ವತಃ ಹೋಗಿ ಪರಿಶೀಲನೆ ಮಾಡಿಸಿ ಆ ರಸ್ತೆ ಬಗ್ಗೆ ಇರ್ತಕ್ಕಂಥ ತೊಡಕುಗಳನ್ನು ನಿವಾರಣೆ ಮಾಡಿ ಅದರ ಲೇಔಟ್ ಆಗುವಂಗ ತಮಗೆ ಭರವಸೆ ನೀಡ್ತಾನೆ. ಈ ಒಂದು ಸಂದರ್ಭದಲ್ಲಿ ನಾನು ತಮಗೆ ಭರವಸೆ ನೀಡ್ತೀನಿ ಅಂತ ಹೇಳ್ತಾ, ಇದು ಇದಕ್ಕೆ ಎಷ್ಟು ಸಾಧ್ಯ ಐತಿ ಅಷ್ಟು ಜಲ್ದಿನೇ, ತಾವು ಒಂದು ತಿಂಗಳಂದ್ರೆ ಅದು ಒಂದು ತಿಂಗಳು ಬೇಡ, ಇವತ್ತೇ ಕೂಡ ನಾವು ಹೋಗಿ ಅದನ್ನ ಕ್ರಮ ಜರುಗಿಸ್ತೇನೆ ಅಂತೇಳಿ ತಮ್ಮಲ್ಲಿ ಹೇಳ್ತೀನಿ.